ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಜನಸಂಪರ್ಕ ಸಭೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಪರಮೇಶ್ವರ್ ಕವಟ್ಗಿ ಹಾಗೂ ಎಸ್ಎಸ್ ತೇಲಿ ಇವರು ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. ಜಾಗ ಅತಿಕ್ರಮಣ, ಸ್ಮಶಾನಕ್ಕೆ ರಸ್ತೆ ಸಂಪರ್ಕ, ಬೆಳೆ ವಿಮೆ, ಹಣ ವಿಮೆ, ಜಮೀನಿನ ಷರತ್ತು ಕಡಿಮೆ ಮಾಡುವುದು, ಭಾರಿ ವಾಹನಗಳ ಓಡಾಟದಿಂದ ರಸ್ತೆಗಳು ಹದಗೆಟ್ಟಿರುವ ಬಗ್ಗೆ ಇದಕ್ಕೆ ಸಂಬಂಧಿಸಿದಂತೆ ಒಟ್ಟು 5 ಅರ್ಜಿಗಳು ಸ್ವೀಕೃತವಾದವು. ಬೆಳ್ಳಟ್ಟಿ, ಸುಗನಹಳ್ಳಿ, ಬನ್ನಿಕೊಪ್ಪ ಹಾಗೂ ವಡವಿ ಗ್ರಾಮಗಳ ಸಾರ್ವಜನಿಕರು ತಮ್ಮ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ದೂರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರಾಘವೇಂದ್ರ ರಾವ್ ಸೇರಿದಂತೆ ವಿವಿಧ ಇಲಾಖೆಗಳ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಇದು ಹೊಸ ಸರ್, ಹೆಂಗೆ ಎಂಟ್ರಿ ಮಾಡ್ಯಾರ ಅಲ್ಲೆಲ್ಲ ಇಂಥವು ಭಾಳ ಅದಾವ. ಇದು ಅನಧಿಕೃತವಾಗಿ ಎಂಟ್ರಿ ಮಾಡ್ಕೊಂಡು ಹಿಂದ್ಗಡೆಯಿಂದ ಡೂಪ್ಲಿಕೇಟ್ ಸಹಿ, ಚೀಫ್ ಆಫೀಸರ್ ಸಹಿ ಮಾಡಿ ಅದನ್ನು ಅನಧಿಕೃತ ನಿವಾಸ ಮಾಡಿಬಿಡ್ತಾರೆ.
ಎಲ್ಲಿದ್ರಿ? ಬರ್ರಿ, 1 ಗಂಟೆಗೆ ಮುಗಿತೈತಿ. ಹಲೋ, ಎಲ್ರಿ? ಬರ್ರಿ ಬರ್ರಿ, ಪಟಕ್ 1 ಗಂಟೆಗೆ ಮುಗಿತೈತಿ, ಬರ್ರಿ. ಜಬ್ಬಿ ದಾಟಿ.
ಈಗ ನಿಮ್ಮಿಂದ AC ಅವ್ರಿಗೆ ಕಳ್ಸಿದಾರ, ನಿಮ್ಮಿಂದ AC ಅವ್ರಿಗೆ ಹೋದಂಗಿಲ್ಲ ನೀವು ಹೋಗೈತಲ್ಲ, ಅಲ್ಲಿಂದ ಇದೊಂದು ಕನ್ಫರ್ಮ್ ಮಾಡಿ ಮಾತಾಡಿ ನಾನು ಬರ್ಬೇಕು. ಯಾರು ಬರ್ತಾರ?
ಅದು ನಾವು ಕೊಟ್ಟದ್ದು ಅತಿಕ್ರಮಣ ಮಾಡಿ ಒಂದು ಮನೆ ಕಟ್ಸ್ಕೊಂಡ್ರೆ ಸಾಕು.
ಯಾವ ಮಹಾರಾಜ್ ಅವರು ಈ ದೇವಸ್ಥಾನಕ್ಕೆ ಏನು ಸಂಬಂಧ ರೀ?
ದೇವಸ್ಥಾನ ಸಂಬಂಧ ಅವ್ರು ತಮ್ಮ ವೈಯಕ್ತಿಕ ಒಂದು ದೇವಸ್ಥಾನ ಸಂಬಂಧ ಒಂದು ಬೇರೆ.
ಈಗ ನಿಮ್ಗೆ ಏನಾಗ್ತದೆ ಈ ವಿಷಯದಲ್ಲಿ?
ಈ ಒಂದು ದೇವಸ್ಥಾನ.
ಸಂಬಂಧ ರೀ.
ಹಾಂ.
ಒಂದು ಅವರು ಇದ್ರ ರೆವಿನ್ಯೂ ಡಿಪಾರ್ಟ್ಮೆಂಟ್ನಾಗ ಐತ್ರಿ ಇದು ಅದು ಜಾಗ ರೀ.
ಹ್ಞೂ.
ಅದನ್ನ ಇಲ್ಲಿ.